ಅರ್ಷಿಯಾ ಪಿರ್ಖಾನ್ ಅವರ ಲೇಖಕರ ಪರಿಚಯದ ಮೂಲಕ ಮಾಡಿಕೊಡ್ತಾಳೆ. ಈ ಸದರಿ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರನ್ನ, ಸಹ ಶಿಕ್ಷಕರನ್ನ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರ್ತೇನೆ.
ನಾಟಕ ಬಂಡೆದ್ದ ಮುಂಡರಗಿ ಭೀಮರಾಯ ನಾಟಕವನ್ನು ಬರೆದಿದ್ದವರು ಡಾಕ್ಟರ್ ನಿಂಗು ಸೊಲಗಿ. ಇವರ ಪೂರ್ಣ ಹೆಸರು ನಿಂಗಪ್ಪ ಗುರುಲಿಂಗಪ್ಪ ಸೊಲಗಿ. ಇವರ ಪೂರ್ಣ ಹೆಸರು ನಿಂಗಪ್ಪ ಗುರುಲಿಂಗಪ್ಪ ಸೊಲಗಿ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಕೌಜಗೇರಿಯವರಾದ ಇವರು ನಿಂಗು ಸೊಲಗಿ ಎಂಬ ಕಾವ್ಯನಾಮದಿಂದ ಸಾಹಿತ್ಯ ಲೋಕದಲ್ಲಿ ಪರಿಚಿತರು. ಬಾನುಲಿಯಲ್ಲಿ ಪ್ರಸಾರಗೊಂಡು ಇತಿಹಾಸಕ್ಕೆ ನಾಟಕ ಬಂಡೆದ್ದ ಮುಂಡರಗಿ ಭೀಮರಾಯ ಕೃತಿಯ ಭಾಗವು ಸಂಕ್ಷಿಪ್ತ ರೂಪವನ್ನು ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಪ್ರಸ್ತುತ ಪಡೆಯಲಾಗಿದ್ದಾರೆ. ಪಾಠ ಪ್ರವೇಶ ಅರ್ಷಿಯಾ ನಾಲ್ಬನ್. ಅರ್ಷಿಯಾ ನಾಲ್ಬನ್. ಪಾಠ ಪ್ರವೇಶ ಅರ್ಷಿಯಾ ನಾಲ್ಬನ್. ಬ್ರಿಟಿಷ್ ಅಧಿಕಾರಿ ಫರ್ಹತ್ ಎಂ ಮುಲ್ಲಾ. ತಸ್ಮಿಯಾ ಜಿಗಳೂರ್ ಹ್ಯೂಜಿಸ್. ಭೀಮರಾಯ ಶಾಫಿಯಾ ಎಂ ಮುಲ್ಲಾ. ಆಸಿಯಾ ಮಾಸನಕಟ್ಟಿ ಕರಿಯಪ್ಪ. ಕೆಂಚನಗೌಡ ಮಹಕ್ ಕೆ ಪೀರ್ಖಾನವರ್. ಬ್ರಿಟಿಷ್ ಅಧಿಕಾರಿ ಮಹಕ್ ಎಂ ಪೀರ್ಖಾನವರ್. ಬನ್ನಿ, ಈ ನಾಟಕವನ್ನು ನೋಡೋಣ.
ಆಯ್ತಾ, ಕುತ್ಕೋ, ಅಲ್ಲೇ ಕುತ್ಕೋ.
ಈಗಿನ ಗದಗ ಜಿಲ್ಲೆಯ ಮುಂಡರಗಿ ಭೀಮರಾಯರು ಬ್ರಿಟಿಷರ ನೌಕರನಾಗಿದ್ದರು. ಅವರ ವಿರುದ್ಧ ಸಿಡಿದೆದ್ದವರು. ಸುಮಾರು 20-22ನೇ ವಯಸ್ಸಿನಲ್ಲಿಯೇ ಬ್ರಿಟಿಷರ ದುರಾಡಳಿತದಿಂದ ಬಲ್ಲವನಾಗಿದ್ದ ಈತನಲ್ಲಿ ಸ್ವಾಭಿಮಾನ, ಜನಪರ ಒಲವು ಹುಟ್ಟಗುಣವಾಗಿತ್ತು. ಮುಂಡರಗಿ, ಕೊಪ್ಪಳ ಭಾಗಗಳಲ್ಲಿ ಜನಜಾಗೃತಿ ಮೂಡಿಸಿದ ಧೀಮಂತ ವ್ಯಕ್ತಿ. ಬ್ರಿಟಿಷರ ಅನ್ಯಾಯ, ಅಕ್ರಮ, ಅಮಾನವೀಯ ವಿರುದ್ಧ ಸಿಡಿದೆದ್ದವರು. ಸುಮಾರು 20 ಬ್ರಿಟಿಷರ ಅನ್ಯಾಯ, ಅಕ್ರಮ, ಅಮಾನವೀಯ ನಡೆನುಡಿ ಹೋರಾಟ ನಡೆಸಿ ಅವರ ದಬ್ಬಾಳಿಕೆಯನ್ನು ಹಿತ್ತಿಕಲು ಪ್ರಾಣವನ್ನು ಅರ್ಪಿಸಿದ ದೇಶಾಭಿಮಾನಿ ಚಿತ್ರಣ ಈ ನಾಟಕದಲ್ಲಿ ಚಿತ್ರಗೊಂಡಿದೆ. ದೃಶ್ಯವನ್ನು ಬ್ರಿಟಿಷ್ ಅಧಿಕಾರಿ ಕಾರ್ಯಾಲಯ, ಪಾಶ್ಚಾತ್ಯ ಸಂಗೀತದ ಹಿನ್ನೆಲೆ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿ, ಇಲ್ಲಿ ಬರ್ರಿ ನೀವು.
ಇಲ್ಲಿ ಬಾ. ನೀವು ಹೇಳ ಮನೆಗೆ. ಈ ಕೆಳ ನಿಂತು ಬಿಡು.
ಏನೇ ಅನಾಹುತ, ರಾಯಚೂರು ಧಾರವಾಡ ಕಲೆಕ್ಟರುಗಳು ಕಣ್ಣಲ್ಲಿ ಎಣ್ಣೆ ಹಾಕಿಕೊಂಡು ಕೊಪ್ಪಳ ಕೋಟೆ ಕಾಯುತ್ತಿದ್ದೇವೆ ಎಂದಿದ್ದರು. ಆದರೆ ಭೀಮರಾವ್ ಕೆಂಚನಗೌಡ ಬಂದಾಗ ಕಣ್ಣು ಮುಚ್ಚಿ ಕುಳಿತಿದ್ದಾರೇನು?
ಸರ್, ನಮ್ಮ ಸೆಕ್ಯೂರಿಟಿ ಗಾರ್ಡ್ಸ್ ನಮಗೆ ವಿಶ್ವಾಸಘಾತ ಮಾಡಿದ್ದಾರೆ. ಮಕ್ತುಮ್ ಸಾಬ್ ಮತ್ತು ಅವರ ಸಂಗಡಿಗರು ನಮ್ಮಲ್ಲಿ ಕೆಲಸಕ್ಕಿದ್ದು ಅವರ ಪರವಾಗಿ ಕೆಲಸ ಮಾಡಿದ್ದಾರೆ. ಅವರೇ ಕೋಟೆಯ ಬಾಗಿಲು ತೆರೆದಿದ್ದಾರೆ.
ಮೇಜರ್ ಹ್ಯೂಜಿಸ್, ಈಗ ಸಮಯವೆಷ್ಟು?
Sir, it is 9:30 PM, 13 May 1858, sir.
I see. ನೀವೀಗ ಇನ್ನೊಂದು ಗಂಟೆಯಲ್ಲಿ ಅಶ್ವದಳದೊಂದಿಗೆ ಇಲ್ಲಿಂದ ಹೊರಡಲು ಅನುವಾಗಿ ನಾಳೆ 31ರ ಬೆಳಿಗ್ಗೆ ಇಲ್ಲಿಂದ 26 ಮೈಲಿ ದೂರವಿರುವ ಕೊಪ್ಪಳಕ್ಕೆ ಹೋಗಿ ಕೋಟೆಯನ್ನು ವಶಕ್ಕೆ ತೆಗೆದುಕೊಳ್ಳಬೇಕು.
Yes sir, but ನಮ್ಮ ಸೋಲ್ಜರ್ಸ್ ಕಡಿಮೆ ಇದ್ದಾರೆ. ಭೀಮರಾವ್ ಜೊತೆಗೆ ಫೈಟ್ ಮಾಡುವುದು, ಅವರೊಂದಿಗೆ ಹೋರಾಡುವುದು ಸುಲಭವಲ್ಲ sir.
You fool?
No sir. Yes sir.
ನಿಮಗೆ ಅದರ ಚಿಂತೆ ಬೇಡ. ಮುಂದೆ ಹೋಗಿ ಪರಿಸ್ಥಿತಿ ಪರಿಶೀಲಿಸಿ. ಅಷ್ಟರಲ್ಲಿ ಲಿಂಗಸೂರಿನಿಂದ, ಹೈದರಾಬಾದಿನಿಂದ ಡೆಪ್ಯೂಟಿ ಕಮಿಷನರ್ ಲೆಫ್ಟಿನೆಂಟ್ ಟೇಲರ್, ಕರ್ನೂಲಿನಿಂದ ಅಶ್ವದಳದ ಬಾಬುರಾವ್ ಮತ್ತು ಕೃಷ್ಣರಾವ್ ಬರುತ್ತಾರೆ. ಕ್ಯಾಪ್ಟನ್ ರುದರ್ಫೋರ್ಡ್ ಲೀಡರ್ಶಿಪ್ನಲ್ಲಿ ಹೈಲ್ಯಾಂಡರ್ ಸೈನಿಕ ತುಕಡಿ ಬರುತ್ತದೆ. ನೀವು ಮುಂದೆ ಹೋಗಿ. Go, go ahead.
Right sir. ಭೀಮರಾಯನನ್ನು ಖಂಡಿತ ಜೀವಂತ ಹಿಡಿದು ತರುತ್ತೇವೆ.
ಅವನು ಸಿಡಿಲು ಮರಿ, ಗೆರಿಲ್ಲಾ ಯುದ್ಧ ಪರಿಣಿತನಾದ ಅವನನ್ನು ಹಿಡಿಯಲು ಹೋದರೆ ಸಿಡಿಯುತ್ತಾನೆ. ತನ್ನವರನ್ನು ಹುರಿದುಂಬಿಸಿ ಬಾಂಬುಗಳಂತೆ ಸ್ಫೋಟಿಸುತ್ತಾನೆ. ಅವನು ಗುಂಡೇಟಿನ ಗುರಿಕಾರ, ಶಾರ್ಪ್ ಶೂಟರ್. ಎಚ್ಚರದಿಂದ ಹೊಂಚು ಹಾಕಿ ಹಿಡಿದು ತನ್ನಿ.
Yes sir, we are going to arrest him. Yes sir.
ದೃಶ್ಯ 2. ಕೊಪ್ಪಳ ಕೋಟೆಯ ಒಳಗಡೆ ಸೇನಾನಿಗಳ ಸಭೆ. ಹೊರಗಡೆ ಕೋಟೆಯ ಬುರುಜಿನ ಮೇಲೆ ಶಸ್ತ್ರ ಸಜ್ಜಿತರಾಗಿ ಕೆಲವು ಸೇನಾನಿಗಳು ಕಾಯುತ್ತಿದ್ದಾರೆ.
ತಡ್ರಿ, ತಡ್ರಿ. ಬಡಿ ನಿಜ.
ಸೇನಾನಿಗಳೇ, ನಿಮ್ಮ ಸಾಹಸ ಮೆಚ್ಚುವಂತಹದ್ದು. ಬ್ರಿಟಿಷರನ್ನು ಬಗ್ಗು ಬಡಿದು ಕೊಪ್ಪಳ ಕೋಟೆ ವಶಪಡಿಸಿಕೊಂಡು ಗೆಲುವಿನ ಬಾವುಟ ಹಾರಿಸಿದ್ದೀರಿ. ಆದರೆ ಇದಿನ್ನೂ ಹೋರಾಟದ ಪ್ರಾರಂಭ. ಬ್ರಿಟಿಷರು ನಮ್ಮ ನಾಡು ಬಿಟ್ಟು ತೊಲಗುವವರೆಗೂ ಹೋರಾಡೋಣ. ಕೆಚ್ಚೆದೆಯಿಂದ ಹೋರಾಡಲು ಸಜ್ಜಾಗಿರಿ.
ನಾಳೆ ದಿವಸ ಮತ್ತಷ್ಟು ಸೈನ್ಯ
ಸಾಧ್ಯತೆ ಐತಿ. ಬಹಳಷ್ಟು ಮದ್ದು ಗುಂಡುಗಳು ಇವತ್ತೇ ಬಳಕೆ ಆದವು. ನಾಳೆ ಹೆಂಗ್ರಿ ದನಿ?
ನನಗೂ ಅದೇ ಚಿಂತೆಯಾಗಿದೆ. ಇವತ್ತು ಬಲ್ಲಂಗ ಅವರ ಗುಂಡು ಪ್ರತಿ ಗುಂಡು ಹಾರಿಸಿ ಬೆಚ್ಚಿ ಬೀಳಿಸಿದ್ದೀವಿ.
ಚಿಂತೆ ಮಾಡಿ ಪ್ರಯೋಜನವಿಲ್ಲ. ನಾವು ಏಳು ಸುತ್ತಿನ ಕ್ವಾಟಿ ಒಳಗಾದೀವಿ. ಏನಾದ್ರೂ ತಂತ್ರ ಬಳಸಿ ಅವರನ್ನ ಒಳಗ ಬರದಂಗ ನೋಡ್ಕೋಬೇಕು. ಗುರಿ ಇಟ್ಟು ಬ್ರಿಟಿಷ್ ಅಧಿಕಾರಿಗಳ ಎದಿ ಸೀಳಬೇಕು. ಸ್ವಾತಂತ್ರ್ಯ ಅನ್ನೋದು ದೇಹಿ ಅಂತ ಬೇಡಿದರ ಸಿಗುವ ವಸ್ತುವಲ್ಲ. ಹೋರಾಟಕ್ಕೆ ಇಳಿದೇವಿ. ಬ್ರಿಟಿಷರ ಗುಂಡಿಗೆ ಬಲಿ ಆದ್ರೂ ಸಹಿ ಛಲ ಬಿಡೋದು ಬೇಡ. ಸ್ವಾತಂತ್ರ್ಯ ತಗೊಂಡೇ ತೀರೋಣ.
ಆಯಿತರಾಯರೇ, ಇಟ್ಟು ಹೆಜ್ಜೆ ಹಿಂದಕ್ಕೆ ತೆಗೆದಿರೋಣ.
ಕೋಟೆಯ ಹೊರಭಾಗ ಗಲಿಬಿಲಿ ಗದ್ದಲ, ಗುಂಡು ಸಿಡಿಸಿದ್ದ ಸದ್ದು.
ಭೀಮರಾವ್, ಕೇಳು. ಇನ್ನು 3 ಗಂಟೆಗಳಲ್ಲಿ ಕೋಟೆಯ ಒಳಗೆ ಇದ್ದವರೆಲ್ಲ ಹೊರಗೆ ಬಂದು ಕೋಟೆಯನ್ನು ವೇಕೆಟ್ ಮಾಡಿ ಸರೆಂಡರ್ ಆಗುವ ಗಂಭೀರ ಪರಿಣಾಮ ಎದುರಿಸಬೇಕಾದೀತು. ಎಚ್ಚರ! ಹೇ ಹೇ, ನಿಮ್ಮ ಗೊಡ್ಡ ಬೆದರಿಕೆಗೆಲ್ಲ ಬೆದರಿದ ಗೊತ್ತಿಲ್ಲ ಈ ಭೀಮರಾವಗ. ನಮ್ಮ ಗುರಿ ಏನಿದ್ರು ಈ ನೆಲದಿಂದ ಅಟ್ಟೋದಂದ್ರೆ. ಗೆದ್ರೆ ಸ್ವಾತಂತ್ರ್ಯ, ಸತ್ರೆ ವೀರ ಸ್ವರ್ಗ. ಭೀಮರಾವ್, ನೀನು ಸಾಗರಕ್ಕೆ ಸೇತುವೆ ಕಟ್ಟುವ ಸಾಹಸಕ್ಕೆ ಕೈ ಹಾಕಿದ್ದೀಯ. ನಿನ್ನ ಬಂಡಾಯದಿಂದ ಏನೂ ಪ್ರಯೋಜನವಿಲ್ಲ. ಬಾ ಹೊರಗೆ. ಕೋಟೆ ಬಿಟ್ಟು ಕೊಟ್ಟು ಶರಣಾದರೆ ನಿನಗೆ ಕಂಪನಿ ಸರ್ಕಾರ ಉತ್ತಮ ಸ್ಥಾನ ನೀಡಿ ಚೆನ್ನಾಗಿ ಟ್ರೀಟ್ ಮಾಡುತ್ತದೆ. ಏ ಪರಂಗಿ, ದೀಪ ಬೆಳಗೋದು ತನಗಾಗಿ ಅಲ್ಲ, ಇತರರಿಗೆ ಬೆಳಕಾಗಲಿ ಅಂತ. ನಮ್ಮ ಹೋರಾಟ ನಮ್ಮ ಜೀವಕ್ಕಲ್ಲ. ನಿಮ್ಮ ದಾಸ್ಯದಿಂದ ಈ ನಾಡಿಗೆ ಬಿಡುಗಡೆಗೆ ನಾವು ಇಟ್ಟ ಹೆಜ್ಜೆ ಹಿಂದಕ್ಕೆ ತೆಗೆಯೋದಿಲ್ಲ. ದಾಸ್ಯದ ಅರಮನೆಗಿಂತ ಸ್ವಾತಂತ್ರ್ಯದ ಸೆರೆಮನೆಯೇ ಲೇಸು. ಕ್ರಾಂತಿ ಎಂದು ಹಿಮ್ಮುಖವಾಗಿ ನಡೆಯೋದಿಲ್ಲ. ಜೈ ಕನಕರಾಯ್, ಜೈ ಮುರುಡಗಿರಿ.
ಜೈ ವೀರಭದ್ರ, ಜೈ ಮುರುಡಗಿರೀಶ್.
ಸುರಿಮಳೆ.
हाँ, बोल दिया. One, two, three.
ಗುಂಡಿನ ಸುರಿಮಳೆ.
ಹಾ, ಅಯ್ಯೋ! ಭೀಮರಾಯರೇ, ಈ ಪರಂಗಿ ಗುಂಡು ನನ್ನ ಎದಿಯಾಗ ಹೊತ್ತಿರಿ, ಎದಿಯಾಗ ಹೊತ್ತು. ಲೇ ಪರಂಗಿ, ಲೇ ಪರಂಗಿ, ನಿನ್ನ ಲೇ ಪರಂಗಿ ಪಾಪಿಗಳೇ, ನಿಮ್ಮ ನಿಮ್ಮ ಎದಿ ಸಿಡಿದು ಬಿಡುವುದಿಲ್ಲ.
ನಮ್ಮ ಭೀಮರಾಯ ನಿಮ್ಮ ನಿಮ್ಮ ಹಾ ಹಾ ಹಾ.
ಕೆಂಚನಗೌಡ್ರ, ಭೀಮರಾವ್, ಈಗಲಾದರೂ ಶರಣಾಗು, ನಿನಗೆ ಜೀವದಾನ ಮಾಡುತ್ತೇವೆ. ಏನು, ನಂಗೆ ಜೀವದಾನ ಮಾಡ್ತೀಯಾ? ಜೀವದಾನ ನಮ್ಮ ಸಂಗಾತಿಗಳನ್ನು ಕೊಂದ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. Fire, fire! ಹಾ, ಅಯ್ಯೋ!
ಭೀಮರಾಯರೇ!
ಹಹ ಹಹ, ಮುಂಡರಗಿ ಭೀಮರಾಯನಿಗೆ ಗುಂಡು ಬಿತ್ತು ಗೆಲ್ಲುವೆ ನಮ್ಮದೇ. ಏ ಪರಂಗಿ, ನಾನು ಸತ್ತರೂ ಈ ನೆಲದಾಗ ನಾವು ಹುಟ್ಟು ಹಾಕಿದ ಬಂಡಾಯಕ್ಕೆ ಸಾವಿಲ್ಲ. ಈ ಜನ ನಿಮ್ಮ ದಾಸ್ಯದಿಂದ ಮುಕ್ತರಾಗೋ ತನಕ ಹೋರಾಟ ನಡೆಸೇ ತೀರ್ತಾರ. ನಿಮ್ಮನ್ನು ಈ ನೆಲದಿಂದ ಓಡಿಸಿ ಭಾರತ ಮಾತೆನ ಸ್ವಾತಂತ್ರ್ಯ ಮಾಡೇ ಮಾಡ್ತಾರ. ಹಾ ಹಾ, ಜೈ ಮೃಡಗಿರೀಶ್, ಜೈ ಕನಕರಾಯ್.
नील शाना नील, ये चलो, तुम्हें भी चलो अर्शिया.
ಧನ್ಯವಾದಗಳು.